ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಲು ಸದ್ಗುರು ಆದಂತಹ ಪರಮಾತ್ಮ ತಂದೆ ಬಂದಿದ್ದಾರೆ. ಅಂದ ಮೇಲೆ ನಿಮ್ಮ ಚಲನೆ ಬಹಳಷ್ಟು ರಾಯಲ್ ಆಗಿರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಡ್ರಾಮಾದ ಯಾವ ಪ್ಲ್ಯಾನ್ ಮಾಡಿ ಮಾಡಲ್ಪಟ್ಟಂತಹ ಪ್ಲ್ಯಾನ್ ಆಗಿದೆ? ಆದ್ದರಿಂದ ಇಲ್ಲಿ ಯಾರ ಮೇಲೂ ದೋಷವನ್ನು ಹೊರಿಸುವಂತಿಲ್ಲ. ಉತ್ತರ: ನಾಟಕದಲ್ಲಿ ಈ ಹಳೆಯ ಜಗತ್ತಿನ ವಿನಾಶದ ಪ್ಲ್ಯಾನ್ ಮಾಡಲ್ಪಟ್ಟಿದೆ. ಇದರಲ್ಲಿ ಯಾರ ದೋಷವೂ ಇಲ್ಲ. ಈ ಸಮಯದಲ್ಲಿ ವಿನಾಶಕ್ಕೋಸ್ಕರ ಪ್ರಕೃತಿ ತನ್ನ ಕಾರ್ಯವನ್ನು ತೀವ್ರಗತಿಯಿಂದ ಮಾಡುತ್ತಿದೆ. ಈ ಸಮಯದಲ್ಲಿ ವಿನಾಶವನ್ನು ಮಾಡುವುದಕ್ಕೋಸ್ಕರ ಪ್ರಕೃತಿಗೆ ಬಹಳಷ್ಟು ಕ್ರೋಧ ಬಂದಿದೆ. ಜಗತ್ತಿನ ನಾಲ್ಕು ಕಡೆ ಭೂಕಂಪ ಆಗುತ್ತದೆ, ಬಿಲ್ಡಿಂಗ್ಗಳು ಬೀಳುತ್ತದೆ, ಪ್ರವಾಹ ಬರುತ್ತದೆ, ಬರಗಾಲ ಬರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ಈ ಹಳೆಯ ಜಗತ್ತಿನಿಂದ ನಿಮ್ಮ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಿ. ಸದ್ಗುರುವಿನ ಶ್ರೀಮತದಂತೆ ನಡೆಯಿರಿ. ಬದುಕಿರುವಾಗಲೇ ದೇಹಾಭಿಮಾನವನ್ನು ತ್ಯಾಗ ಮಾಡಿ ತಮ್ಮನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥವನ್ನು ಮಾಡುತ್ತಾ ಇರಿ. ಇಂದಿನ ಗೀತೆಯಾಗಿದೆ, ನಾವೀಗ ಅದೇ ಮಾರ್ಗದಲ್ಲಿ ನಡೆಯಬೇಕು. ಓಂ ಶಾಂತಿ. ಯಾವ ಮಾರ್ಗದಲ್ಲಿ ನಡೆಯಬೇಕು? ಗುರುವಿನ ಮಾರ್ಗದಲ್ಲಿ ನಡೆಯಬೇಕು. ಅಂದರೆ ಗುರು ತೋರಿಸುತ್ತಿರುವ ಮಾರ್ಗದಂತೆ ನಡೆಯಬೇಕು. ಪರಮಾತ್ಮ ತಂದೆ ಎಂತಹ ಗುರು ಆಗಿದ್ದಾರೆ? ಜಗತ್ತಿನ ಜನ ಕುಳಿತರು ನಿಂತರು ತಮ್ಮ ಬಾಯಿಂದ ವಾಹ ಗುರು ಎಂದು ಹೇಳುತ್ತಿರುತ್ತಾರೆ. ಮನುಷ್ಯರ ಬಾಯಿಂದ ಕುಳಿತರು ನಿಂತರು ವಾಹ ಗುರು ಅನ್ನುವ ಶಬ್ದ ಬರುತ್ತಿರುತ್ತದೆ. ಈಗ ಜಗತ್ತಿನಲ್ಲಿ ಅನೇಕ ಗುರುಗಳಿದ್ದಾರೆ. ಅಂದ ಮೇಲೆ ವಾಹ ಗುರು ಎಂದು ಯಾರಿಗೆ ಕರೆಯುತ್ತೀರಾ? ವಾಹ ಗುರು ಎಂದು ಯಾರಿಗೆ ಮಹಿಮೆಯನ್ನು ಮಾಡುತ್ತೀರಾ? ಸದ್ಗುರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಜನ ಗುರುಗಳಿದ್ದಾರೆ. ಕೆಲವರು ಕೆಲವು ಗುರುಗಳ ಮಹಿಮೆಯನ್ನು ಮಾಡಿದರೆ ಇನ್ನು ಕೆಲವರು ಇನ್ನು ಕೆಲವು ಗುರುಗಳ ಮಹಿಮೆಯನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನಿಮ್ಮ ಬುದ್ಧಿಯಲ್ಲಿ ಇದೆ, ಸತ್ಯವಾದ ಸದ್ಗುರು ಕೇವಲ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಆ ಸದ್ಗುರುವಿಗೆ ವಾಹ ಗುರು ವಾಹ ಎಂದು ಕರೆಯಲಾಗುತ್ತದೆ. ಸತ್ಯ ಸದ್ಗುರು ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಅಸತ್ಯ ಗುರುಗಳೂ ಕೂಡ ಇರಬೇಕು ತಾನೆ. ಸತ್ಯ ಸದ್ಗುರು ಸಂಗಮಯುಗದಲ್ಲಿ ಮಾತ್ರ ಇರುತ್ತಾರೆ.
ಭಕ್ತಿ ಮಾರ್ಗದಲ್ಲಿ ಆ ಸತ್ಯ ತಂದೆಯ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಸತ್ಯದ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಸತ್ಯವಂತ ಆಗಿದ್ದಾರೆ. ಆ ಪರಮಾತ್ಮ ತಂದೆ ಮುಕ್ತಿದಾತ ಆಗಿದ್ದಾರೆ, ಮಾರ್ಗದರ್ಶಕ ಆಗಿದ್ದಾರೆ. ವರ್ತಮಾನ ಸಮಯದ ಜಗತ್ತಿನ ಗುರುಗಳು ಗಂಗಾ ಸ್ನಾನವನ್ನು ಮಾಡಲು ಕರೆದುಕೊಂಡು ಹೋಗಲು ಮಾರ್ಗದರ್ಶಕರಾಗುತ್ತಾರೆ ಅಥವಾ ತೀರ್ಥಯಾತ್ರೆಗೆ ಕರೆದುಕೊಂಡು ಹೋಗಲು ಮಾರ್ಗದರ್ಶಕರಾಗುತ್ತಾರೆ. ಆದರೆ ಸದ್ಗುರು ಈ ರೀತಿ ಮಾಡುವುದಿಲ್ಲ. ಆ ಸದ್ಗುರುವನ್ನು ಹೇ ಪತಿತ ಪಾವನ ಬನ್ನಿ ಎಂದು ಕರೆದು ಎಲ್ಲರೂ ನೆನಪು ಮಾಡುತ್ತಾರೆ. ಸದ್ಗುರುವಿಗೆ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಕೇವಲ ಸದ್ಗುರು ಮಾತ್ರ ನಮ್ಮನ್ನು ಪಾವನರನ್ನಾಗಿ ಮಾಡಲು ಸಾಧ್ಯ. ಜಗತ್ತಿನ ಗುರುಗಳು ನಮ್ಮನ್ನು ಪಾವನರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಜಗತ್ತಿನ ಗುರುಗಳು ಹೇಳಲು ಸಾಧ್ಯ ಇಲ್ಲ. ಭಲೆ ಆ ಗುರುಗಳೂ ಕೂಡ ಭಗವದ್ಗೀತೆಯನ್ನು ಓದುತ್ತಾರೆ, ಆದರೆ ಗೀತೆಯ ಅರ್ಥ ಅವರಿಗೆ ಗೊತ್ತಿಲ್ಲ. ಒಂದು ವೇಳೆ ಸದ್ಗುರು ಒಬ್ಬರೇ ಆಗಿದ್ದಾರೆ ಅನ್ನುವುದನ್ನು ಅವರು ತಿಳಿದುಕೊಂಡಿದ್ದರೆ ತಮ್ಮನ್ನು ತಾವು ಗುರುಗಳು ಎಂದು ಕರೆಸಿಕೊಳ್ಳುತ್ತಿರಲಿಲ್ಲ. ನಾಟಕದ ಅನುಸಾರ ಭಕ್ತಿ ಮಾರ್ಗದ ವಿಭಾಗವೇ ಬೇರೆ ಆಗಿದೆ. ನಾಟಕದ ಅನುಸಾರ ಭಕ್ತಿ ಮಾರ್ಗವೇ ಬೇರೆ ಆಗಿದೆ. ಭಕ್ತಿಯಲ್ಲಿ ಅನೇಕ ಜನ ಗುರುಗಳಿದ್ದಾರೆ, ಅನೇಕ ಜನ ಭಕ್ತರಿದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ಕೇವಲ ಒಬ್ಬ ಪರಮಾತ್ಮ ತಂದೆ ಇದ್ದಾರೆ. ತಂದೆಯಂತೂ ಒಬ್ಬರೇ ಆಗಿದ್ದಾರೆ. ನಂತರ ಈ ದೇವಿ ದೇವತೆಗಳು ಮೊದಲನೇ ನಂಬರ್ನಲ್ಲಿ ಬರುತ್ತಾರೆ. ಈಗ ಎಲ್ಲರೂ ಅಂತ್ಯದಲ್ಲಿ ನಿಂತಿದ್ದಾರೆ. ಪರಮಾತ್ಮ ತಂದೆ ಬಂದು ಈ ದೇವತೆಗಳಿಗೆ ಸತ್ಯುಗದ ರಾಜ್ಯಭಾಗ್ಯವನ್ನು ಕೊಡುತ್ತಾರೆ. ಅಂದ ಮೇಲೆ ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಲೇಬೇಕು. ಆದ್ದರಿಂದ ಸರ್ವರ ಸದ್ಗತಿದಾತ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಪ್ರತಿ ಕಲ್ಪದ ಸಂಗಮ ಯುಗದಲ್ಲಿ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತದೆ ಅನ್ನುವುದನ್ನು ನೀವು ತಿಳಿದುಕೊಂಡಿದ್ದೀರಾ. ನೀವು ಪುರುಷೋತ್ತಮರಾಗುತ್ತೀರಾ. ಇನ್ನು ಇಲ್ಲಿ ನೀವು ಬೇರೆ ಯಾವ ಕೆಲಸವನ್ನೂ ಕೂಡ ಮಾಡುವುದಿಲ್ಲ. ಗತಿ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಗತಿ ಸದ್ಗತಿದಾತ ಅನ್ನುವುದು ಒಬ್ಬ ಪರಮಾತ್ಮ ತಂದೆಯ ಮಹಿಮೆಯಾಗಿದೆ. ಸಂಗಮ ಯುಗದಲ್ಲಿ ಗತಿ ಮತ್ತು ಸದ್ಗತಿ ಸಿಗುತ್ತದೆ. ಸತ್ಯುಗದಲ್ಲಿ ಕೇವಲ ಒಂದೇ ಧರ್ಮ ಇರುತ್ತದೆ.
ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇದೆಲ್ಲ ಬುದ್ಧಿವಂತಿಕೆಯ ಮಾತಾಗಿದೆ. ಆದರೆ ಆ ಬುದ್ಧಿಯನ್ನು ಯಾರು ಕೊಡುತ್ತಾರೆ? ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದು ನಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ, ಶ್ರೀಮತವನ್ನು ಕೊಡುತ್ತಾರೆ. ಪರಮಾತ್ಮ ತಂದೆ ಯಾರಿಗೆ ಶ್ರೀಮತವನ್ನು ನೀಡುತ್ತಾರೆ? ಆತ್ಮರಿಗೆ ಶ್ರೀಮತವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಉಳಿದ ಎಲ್ಲ ಗುರುಗಳು ಭಕ್ತಿಯನ್ನು ಮಾಡುವುದನ್ನು ಕಲಿಸುತ್ತಾರೆ. ತಂದೆ ನೀಡುತ್ತಿರುವ ಜ್ಞಾನದಿಂದ ನಿಮಗೆ ಸದ್ಗತಿ ಸಿಗುತ್ತದೆ. ನಂತರ ಈ ಹಳೆಯ ಜಗತ್ತಿನಿಂದ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಇದು ಹಳೆಯ ಜಗತ್ತಾಗಿದೆ. ಈಗ ನೀವು ಈ ಹಳೆಯ ಜಗತ್ತಿನಿಂದ ಬೇಹದ್ದಿನ ಸನ್ಯಾಸವನ್ನು ಮಾಡುತ್ತಿದ್ದೀರಾ. ನಿಮ್ಮ ಸನ್ಯಾಸ ಹಳೆಯ ಜಗತ್ತಿನಿಂದ ಬೇಹದ್ದಿನ ಸನ್ಯಾಸ ಆಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಹೇಗೆ ಯಾರಿಗಾದರೂ ಬಹಳಷ್ಟು ಕಾಯಿಲೆ ಬಂದರೆ ಕಾಯಿಲೆ ಬಂದಂತಹ ವ್ಯಕ್ತಿಯನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಇನ್ನು ಇವರು ವಾಪಸ್ ಹೋಗುತ್ತಾರೆ, ಅಂದರೆ ಇವರು ಶರೀರವನ್ನು ತ್ಯಾಗ ಮಾಡಿ ಹೋಗುತ್ತಾರೆ ಎಂದು. ಅಂದ ಮೇಲೆ ಎಲ್ಲರೂ ಅವರನ್ನು ನೆನಪು ಮಾಡಿಕೊಳ್ಳುತ್ತಾರೆ ಮತ್ತು ಹೇಳುತ್ತಾರೆ, ಶರೀರ ಅಂತೂ ಸಮಾಪ್ತಿಯಾಗಿ ಬಿಡುತ್ತದೆ, ಇನ್ನು ಆತ್ಮ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆ ವ್ಯಕ್ತಿಯ ಬಗ್ಗೆ ಭರವಸೆ ಹೊರಟು ಹೋಗುತ್ತದೆ. ಬಂಗಾಳದಲ್ಲಿ ಯಾವಾಗ ಯಾರಾದರೂ ಸಾಯುವ ಪರಿಸ್ಥಿತಿಯಲ್ಲಿ ಇರುತ್ತಾರೋ, ಇವರು ಸಾಯುತ್ತಾರೆ ಎಂದು ತಿಳಿದ ತಕ್ಷಣ ಅವರನ್ನು ಗಂಗಾ ನದಿಗೆ ತೆಗೆದುಕೊಂಡು ಹೋಗಿ ಗಂಗಾ ನದಿಯಲ್ಲಿ ಅವರ ಪ್ರಾಣ ಹೋಗಲಿ ಎಂದು ನದಿಯಲ್ಲಿ ಅವರನ್ನು ಮುಳುಗಿಸುತ್ತಾರೆ. ಮೂರ್ತಿಗಳನ್ನೂ ಕೂಡ ನದಿಯಲ್ಲಿ ಮುಳುಗಿಸುತ್ತಾರೆ. ಮೂರ್ತಿಗಳ ಪೂಜೆಯನ್ನು ಮಾಡಿ ನಂತರ ನದಿಯಲ್ಲಿ ಮೂರ್ತಿಯನ್ನು ಮುಳುಗಿಸಿ ಮುಳುಗಿ ಹೋಗು ಮುಳುಗಿ ಹೋಗು ಎಂದು ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಹಳೆಯ ಜಗತ್ತೇ ಈಗ ಮುಳುಗಿ ಹೋಗುತ್ತದೆ. ಪ್ರವಾಹ ಬರುತ್ತದೆ, ಬೆಂಕಿ ಹತ್ತುತ್ತದೆ, ಮನುಷ್ಯರು ಹಸಿವಿನಿಂದ ಸಾಯುತ್ತಾರೆ. ಇಂತಹ ಪರಿಸ್ಥಿತಿ ಈಗ ಬರಲಿದೆ. ಭೂಕಂಪದಲ್ಲಿ ಎಲ್ಲ ಮನೆಗಳು ಬಿದ್ದು ಹೋಗುತ್ತದೆ. ಈ ಸಮಯದಲ್ಲಿ ಪ್ರಕೃತಿಗೆ ಕೋಪ ಬಂದಿದೆ, ಆದ್ದರಿಂದ ಎಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತದೆ. ಇಡೀ ಜಗತ್ತಿಗೆ ಇಂತಹ ಪರಿಸ್ಥಿತಿ ಬರುತ್ತದೆ. ಅನೇಕ ಪ್ರಕಾರದ ಆಪತ್ತುಗಳು ಬರುತ್ತದೆ, ಅನೇಕ ಪ್ರಕಾರದಿಂದ ಮೃತ್ಯು ಬರುತ್ತದೆ, ಅನೇಕ ಪ್ರಕಾರದಿಂದ ಸಾವು ಬರುತ್ತದೆ. ಬಾಂಬ್ಸ್ನಲ್ಲಿ ವಿಷವನ್ನು ತುಂಬಿರುತ್ತಾರೆ. ಆ ಬಾಂಬ್ಸ್ನ ಸ್ವಲ್ಪ ವಾಸನೆ ಬಂದರೂ ಸಾಕು, ಮೂರ್ಛಿತರಾಗಿ ಬಿಡುತ್ತಾರೆ. ಮುಂದೆ ಏನೆಲ್ಲ ಆಗುತ್ತದೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಈ ರೀತಿ ವಿನಾಶವನ್ನು ಯಾರು ಮಾಡಿಸುತ್ತಿದ್ದಾರೆ ಅನ್ನುವುದನ್ನು ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ. ಪರಮಾತ್ಮ ತಂದೆ ವಿನಾಶವನ್ನು ಮಾಡಿಸುವುದಿಲ್ಲ.
ಈ ವಿನಾಶ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅಂದ ಮೇಲೆ ಇಲ್ಲಿ ಯಾರ ಮೇಲೂ ದೋಷವನ್ನು ಹೊರಿಸುವಂತಿಲ್ಲ. ನಾಟಕದ ಪ್ಲಾನ್ನಲ್ಲಿ ಈ ರೀತಿ ಮಾಡಲ್ಪಟ್ಟಿದೆ. ಹಳೆಯ ಪ್ರಪಂಚ ಪುನಃ ಅವಶ್ಯವಾಗಿ ಹೊಸ ಜಗತ್ತಾಗುತ್ತದೆ. ಪ್ರಾಕೃತಿಕ ವಿಕೋಪ ನಡೆಯುತ್ತದೆ. ವಿನಾಶ ಅಂತೂ ಆಗಲೇಬೇಕು. ಈ ಹಳೆಯ ಜಗತ್ತಿನಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳುವುದಕ್ಕೆ ಬೇಹದ್ದಿನ ಸನ್ಯಾಸ ಎಂದು ಕರೆಯಲಾಗುತ್ತದೆ. ಈಗ ವಾಹ ಸದ್ಗುರು ವಾಹ ಎಂದು ನೀವು ಹೇಳುತ್ತೀರಾ. ನೀವು ನಮಗೆ ಇಂತಹ ಶ್ರೇಷ್ಠ ಮಾರ್ಗದ ಬಗ್ಗೆ ತಿಳಿಸಿದ್ದೀರಾ, ವಾಹ ಸದ್ಗುರು ಎಂದು ನೀವು ಹೇಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ಪರಮಾತ್ಮ ತಂದೆಯ ನಿಂದನೆಯನ್ನು ಮಾಡಿಸುವಂತಹ ನಡತೆ ನಿಮ್ಮ ನಡತೆ ಆಗಿರಬಾರದು. ನಿಮ್ಮ ನಡತೆಯ ಮೂಲಕ ತಂದೆಗೆ ನಿಂದನೆಯನ್ನು ಮಾಡಿಸಬೇಡಿ. ನೀವೀಗ ಇಲ್ಲಿ ಬದುಕಿರುವಾಗಲೇ ಸತ್ತಿದ್ದೀರಾ. ದೇಹವನ್ನು ಬಿಟ್ಟು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಅಂದರೆ ದೇಹವನ್ನು ಮರೆತು ಆತ್ಮ ಎಂದು ತಿಳಿದುಕೊಳ್ಳಿ. ದೇಹದಿಂದ ಭಿನ್ನನಾದ ಆತ್ಮ ನಾನು ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ವಾಹ ಸದ್ಗುರು ವಾಹ ಎಂದು ನೀವು ತಂದೆಯನ್ನು ಕರೆಯಬೇಕು. ವಾಹ ಸದ್ಗುರು ವಾಹ ಎಂದು ಕರೆದಾಗ ಎಷ್ಟು ಚೆನ್ನಾಗಿರುತ್ತದೆ. ಬಹಳ ಚೆನ್ನಾಗಿ ವಾಹ ಸದ್ಗುರು ವಾಹ ಎಂದು ಹೇಳುತ್ತಾರೆ. ಪಾರಲೌಕಿಕ ಸದ್ಗುರುವಿಗೆ ವಾಹ ವಾಹ ಎಂದು ಕರೆಯಬೇಕು. ಪಾರಲೌಕಿಕ ಸದ್ಗುರುವಿನ ಬಗ್ಗೆ ವಾಹ ವಾಹ ಎಂದು ಹೇಳುತ್ತಾರೆ. ಲೌಕಿಕ ಜಗತ್ತಿನಲ್ಲಿ ಅನೇಕ ಜನ ಗುರುಗಳಿದ್ದಾರೆ, ಆದರೆ ಸತ್ಯವಾದ ಸದ್ಗುರು ಒಬ್ಬರೇ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಆ ಸದ್ಗುರುವಿನ ಹೆಸರು ನಡೆದು ಬರುತ್ತದೆ. ಇಡೀ ಸೃಷ್ಟಿಗೆ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಹೊಸ ಜಗತ್ತು ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವುದೂ ಕೂಡ ಯಾರಿಗೂ ಗೊತ್ತಿಲ್ಲ. ಪ್ರಳಯ ಆಯಿತು, ನಂತರ ಶ್ರೀಕೃಷ್ಣ ಆಲದ ಎಲೆಯ ಮೇಲೆ ತೇಲಿ ಬಂದರು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಆದರೆ ನೀವೀಗ ತಿಳಿದುಕೊಂಡಿದ್ದೀರಾ, ಆಲದ ಎಲೆಯ ಮೇಲೆ ಶ್ರೀಕೃಷ್ಣ ಹೇಗೆ ಬರಲು ಸಾಧ್ಯ? ಶ್ರೀಕೃಷ್ಣನ ಮಹಿಮೆಯನ್ನು ಮಾಡುವುದರಿಂದ ಏನೂ ಲಾಭ ಆಗುವುದಿಲ್ಲ. ಅಂದರೆ ಕೃಷ್ಣನಿಗೆ ಮಹಿಮೆಯನ್ನು ಮಾಡುವುದರಿಂದ ಏನೂ ಲಾಭ ಆಗುವುದಿಲ್ಲ. ಈಗ ನಿಮ್ಮನ್ನು ಏರುವ ಕಲೆಗೆ ಕರೆದುಕೊಂಡು ಹೋಗಲು ಸದ್ಗುರು ನಿಮಗೆ ಸಿಕ್ಕಿದ್ದಾರೆ. ಏರುವ ಕಲೆಯಿಂದ ಸರ್ವರ ಕಲ್ಯಾಣ ಎಂದು ಹೇಳಲಾಗುತ್ತದೆ. ಅಂದ ಮೇಲೆ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳು ನಾವಾಗಿದ್ದೇವೆ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಆತ್ಮವೇ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡಿದೆ. ಪ್ರತಿಯೊಂದು ಜನ್ಮದಲ್ಲೂ ನಮ್ಮ ನಾಮ ಮತ್ತು ರೂಪ ಬದಲಾಗುತ್ತದೆ. ಈ ರೀತಿ ಎಂಬತ್ನಾಲ್ಕು ಜನ್ಮವನ್ನು ಎಲ್ಲರೂ ತೆಗೆದುಕೊಳ್ಳುತ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಆತ್ಮ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡಿತ್ತು, ಆದರೆ ಪ್ರತಿ ಜನ್ಮದಲ್ಲೂ ಶರೀರ ಅಂತೂ ಚೇಂಜ್ ಆಗುತ್ತದೆ. ಈ ಎಲ್ಲ ಮಾತು ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ.
ಸಂಪೂರ್ಣ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಯಾರೇ ಬಂದರೂ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಆದಿಯಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು, ನಂತರ ಮಧ್ಯದಲ್ಲಿ ರಾವಣ ರಾಜ್ಯ ಇತ್ತು. ನೀವೀಗ ಏಣಿಯನ್ನು ಇಳಿಯುತ್ತಾ ಬಂದಿದ್ದೀರಾ. ಸತ್ಯಯುಗದಲ್ಲಿ ದೇವತೆಗಳು ಸತೋ ಪ್ರಧಾನರಾಗಿದ್ದರು ಎಂದು ಹೇಳಲಾಗುತ್ತದೆ. ನಂತರ ಸತೋ ರಜೋ ತಮೋ ಸ್ಥಿತಿಯಲ್ಲಿ ನೀವು ಕೆಳಗಡೆ ಇಳಿಯುತ್ತೀರಾ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಪರಮಾತ್ಮ ತಂದೆಗೆ ಏನಾಗಿತ್ತು? ಇಂತಹ ನಾಟಕ ಚಕ್ರವನ್ನು ಏಕೆ ನಿರ್ಮಾಣ ಮಾಡಿದರು ಎಂದು ಕೆಲವರು ಹೇಳುತ್ತಾರೆ. ತಂದೆ ನಮ್ಮನ್ನು ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬರುವಂತೆ ಏಕೆ ಮಾಡಿದರು ಎಂದು ಕೆಲವರು ಹೇಳುತ್ತಾರೆ. ಆದರೆ ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ಸೃಷ್ಟಿ ಚಕ್ರ ಆಗಿದೆ. ಇದರ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಬೇಕು. ಈ ನಾಟಕ ಚಕ್ರದ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಳ್ಳಬೇಕು. ಮನುಷ್ಯರಾಗಿ ಒಂದು ವೇಳೆ ನಾಟಕದ ಬಗ್ಗೆ ತಿಳಿದುಕೊಳ್ಳದೇ ಇದ್ದರೆ ಅವರಿಗೆ ನಾಸ್ತಿಕರು ಎಂದು ಕರೆಯಲಾಗುತ್ತದೆ. ನಾಟಕದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದರಿಂದ ನಿಮಗೆ ಎಷ್ಟೊಂದು ಶ್ರೇಷ್ಠ ಪದವಿ ಸಿಗುತ್ತದೆ. ಈ ಶಿಕ್ಷಣ ಬಹಳಷ್ಟು ಶ್ರೇಷ್ಠ ಆಗಿದೆ. ಹೇಗೆ ಯಾರಾದರೂ ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೆ. ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಿದಾಗ ನಾನೀಗ ದೊಡ್ಡ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಅನ್ನುವ ಖುಷಿ ಅವರಿಗೆ ಇರುತ್ತದೆ. ಅದೇ ರೀತಿ ನಿಮಗೆ ಗೊತ್ತಿದೆ, ಈ ಲಕ್ಷ್ಮೀನಾರಾಯಣರು ತಮ್ಮ ಹಿಂದಿನ ಜನ್ಮದಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿತು ನಂತರ ಮನುಷ್ಯರಿಂದ ದೇವತೆಗಳಾಗಿದ್ದಾರೆ. ಈ ಜ್ಞಾನದ ಶಿಕ್ಷಣದ ಮೂಲಕ ರಾಜಧಾನಿ ಸ್ಥಾಪನೆ ಆಗುತ್ತದೆ. ಈ ಜ್ಞಾನದ ಶಿಕ್ಷಣದ ಮೂಲಕ ಎಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ. ಇದು ಆಶ್ಚರ್ಯದ ಮಾತಾಗಿದೆ ತಾನೆ? ಇಷ್ಟು ದೊಡ್ಡ ದೊಡ್ಡ ಮಂದಿರವನ್ನು ಯಾರು ಕಟ್ಟಿಸುತ್ತಾರೆ? ಅಥವಾ ಜಗತ್ತಿನಲ್ಲಿ ಯಾರೆಲ್ಲ ದೊಡ್ಡ ದೊಡ್ಡ ವಿದ್ವಾಂಸರಾಗಿದ್ದಾರೋ ಅವರನ್ನು ನೀವು ಕೇಳಬೇಕು, ಸತ್ಯಯುಗದಲ್ಲಿ ಈ ದೇವತೆಗಳು ಹೇಗೆ ಜನ್ಮವನ್ನು ಪಡೆದುಕೊಂಡರು ಎಂದು. ಇದಕ್ಕೆ ಉತ್ತರವನ್ನು ಅವರು ತಿಳಿಸಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಇದು ಭಗವದ್ಗೀತೆಯಲ್ಲಿ ತಿಳಿಸಿರುವಂತಹ ರಾಜಯೋಗ ಆಗಿದೆ. ಗೀತೆಯನ್ನು ಓದುತ್ತಾ ಬಂದಿದ್ದಾರೆ, ಆದರೆ ಗೀತೆಯನ್ನು ಓದುವುದರಿಂದ ಅವರಿಗೆ ಏನೂ ಲಾಭ ಆಗಿಲ್ಲ. ಈಗ ನಿಮಗೆ ತಂದೆ ಕುಳಿತು ತಿಳಿಸುತ್ತಾರೆ. ಮಕ್ಕಳಾದ ನೀವು ತಂದೆಗೆ ಹೇಳುತ್ತೀರಾ, ಬಾಬಾ ಐದು ಸಾವಿರ ವರ್ಷದ ಮೊದಲೂ ಕೂಡ ನಾವು ನಿಮಗೆ ಮಕ್ಕಳಾಗಿದ್ದೆವು, ಐದು ಸಾವಿರ ವರ್ಷದ ಮೊದಲೂ ಕೂಡ ನಾವು ನಿಮ್ಮ ಜೊತೆಗೆ ಮಿಲನವನ್ನು ಮಾಡಿದ್ದೆವು ಎಂದು ನೀವು ಹೇಳುತ್ತೀರಾ. ಏಕೆ ಮಿಲನವನ್ನು ಮಾಡಿದ್ದೀರಿ? ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ, ಲಕ್ಷ್ಮೀನಾರಾಯಣರಾಗುವುದಕ್ಕೋಸ್ಕರ ತಂದೆಯ ಜೊತೆಗೆ ಮಿಲನವನ್ನು ಮಾಡಿದ್ದೀರಿ. ಸಣ್ಣವರು, ದೊಡ್ಡವರು, ವೃದ್ಧರು ಮೊದಲಾದವರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ ಅಂದ ಮೇಲೆ ಈ ಮಾತನ್ನು ಅವಶ್ಯವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ತಂದೆಯ ಸಮ್ಮುಖಕ್ಕೆ ಸಣ್ಣ ಮಕ್ಕಳು, ದೊಡ್ಡವರು, ವೃದ್ಧರು ಮುಂತಾದವರು ಬರುತ್ತಾರೆ ಅಂದ ಮೇಲೆ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ತಂದೆಯ ಸಮ್ಮುಖಕ್ಕೆ ಬರುತ್ತಾರೆ.
ಏಕೆಂದರೆ ದೇವತೆ ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ಇದು ಸತ್ಯನಾರಾಯಣನ ಸತ್ಯಕಥೆ ಆಗಿದೆ ಅನ್ನುವುದು ಕೂಡ ನಿಮಗೆ ಗೊತ್ತಿದೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಯಾರು ಈ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೋ ಅವರಿಗೆ ಆಂತರ್ಯದಲ್ಲಿ ಖುಷಿ ಇರುತ್ತದೆ. ರಾಜ್ಯಭಾಗ್ಯವನ್ನು ಪಡೆಯುವ ಧೈರ್ಯ ನಿಮಗೆ ಇದೆಯೇ ಎಂದು ತಂದೆ ಕೇಳುತ್ತಾರೆ. ಆಗ ಮಕ್ಕಳಾದ ನೀವು ಹೇಳುತ್ತೀರಾ, ಹೌದು ಬಾಬಾ, ನನಗೆ ಏಕೆ ಧೈರ್ಯ ಇರದೇ ಇರಲು ಸಾಧ್ಯ? ನನಗೆ ಧೈರ್ಯ ಇದೆ ಎಂದು. ನಾವು ನರನಿಂದ ನಾರಾಯಣ ಆಗುವುದಕ್ಕಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಎಂದು ಹೇಳುತ್ತಾರೆ. ಇಷ್ಟು ಸಮಯದಿಂದ ನಮ್ಮನ್ನು ನಾವು ದೇಹ ಎಂದು ತಿಳಿದುಕೊಂಡಿದ್ದೆವು. ಈಗ ತಂದೆ ನಮಗೆ ಸತ್ಯ ಮಾರ್ಗವನ್ನು ತಿಳಿಸಿದ್ದಾರೆ. ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. ಬಾರಿ ಬಾರಿಗೂ ಮಕ್ಕಳು ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ನಾಮರೂಪದಿಂದ ನೀವು ಭಿನ್ನ ಆಗಬೇಕು. ಈಗ ಆತ್ಮ ಅನ್ನುವ ಹೆಸರಂತೂ ಇದೆ ತಾನೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಪರಂಪಿತ ಆಗಿದ್ದಾರೆ. ಲೌಕಿಕ ತಂದೆಗೆ ಪರಂಪಿತ ಎಂದು ಕರೆಯುವುದಿಲ್ಲ. ಪರಮ ಅನ್ನುವ ಶಬ್ದವನ್ನು ತಂದೆಗೆ ಹೇಳಲಾಗುತ್ತದೆ. ವಾಹ ಗುರು ಅನ್ನುವ ಶಬ್ದವನ್ನು ಕೂಡ ಪರಮಾತ್ಮ ತಂದೆಗೆ ಹೇಳಲಾಗುತ್ತದೆ. ನೀವು ಸಿಖ್ಖರೂ ಕೂಡ ಈ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ಸಿಖ್ಖರಿಗೂ ಕೂಡ ವಾಹ ಸದ್ಗುರು ಎಂದು ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ ಎಂದು ತಿಳಿಸಬೇಕು. ಗ್ರಂಥ್ ಸಾಹೇಬ್ನಲ್ಲಿ ಸಂಪೂರ್ಣ ವರ್ಣನೆ ಇದೆ. ಬೇರೆ ಯಾವ ಶಾಸ್ತ್ರದಲ್ಲೂ ಕೂಡ ಗುರುಗಳ ಬಗ್ಗೆ ಇಷ್ಟೊಂದು ವರ್ಣನೆ ಇಲ್ಲ. ಜಪ ಸಾಹೇಬ್ ಅಂದರೆ ಸಾಹೇಬ್ನ ಜಪವನ್ನು ಮಾಡಿ ಎಂದು ಸುಖಮಾಣಿ ಅನ್ನುವ ಗ್ರಂಥದಲ್ಲಿ ಇದೆ. ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರೆದಿದ್ದಾರೆ. ತಂದೆ ತಿಳಿಸುತ್ತಾರೆ, ಸಾಹೇಬ್ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ, ಅಂದರೆ ಮಾಲೀಕ ಆದಂತಹ ತಂದೆಯನ್ನು ನೆನಪು ಮಾಡಿದರೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಿಮಗೆ ಸುಖ ಸಿಗುತ್ತದೆ. ಇದರಲ್ಲಿ ಗೊಂದಲಕ್ಕೊಳಗಾಗುವ ಮಾತೇ ಇಲ್ಲ. ತಂದೆ ಬಹಳ ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಅನೇಕ ಜನ ಜ್ಞಾನವನ್ನು ಕೇಳಿ ಸಿಖ್ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ. ಮನುಷ್ಯರಿಗೆ ಈ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಲ್ಲಿ ಎಷ್ಟೊಂದು ಚಿತ್ರವನ್ನು ಪ್ರಿಂಟ್ ಮಾಡಿಸಲಾಗಿದೆ. ಎಷ್ಟು ಸಹಜವಾಗಿ ನೀವು ಜ್ಞಾನವನ್ನು ತಿಳಿಸುತ್ತೀರಾ. ನೀವು ಆತ್ಮ ಆಗಿದ್ದೀರಾ, ನಂತರ ನೀವೇ ಭಿನ್ನ ಭಿನ್ನ ಧರ್ಮದಲ್ಲಿ ಬಂದಿದ್ದೀರಾ. ಇದು ವಿಭಿನ್ನ ಧರ್ಮಗಳ ವೃಕ್ಷ ಆಗಿದೆ. ಯೇಸು ಕ್ರಿಸ್ತ ಹೇಗೆ ಬರುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಮಕ್ಕಳಿಗೆ ತಂದೆ ತಿಳಿಸಿದ್ದರು, ಹೊಸ ಆತ್ಮ ಈ ಸೃಷ್ಟಿಗೆ ಬಂದಾಗ ಆ ಆತ್ಮ ಕರ್ಮ ಭೋಗವನ್ನು ಭೋಗಿಸಲು ಸಾಧ್ಯ ಇಲ್ಲ. ಯೇಸುಕ್ರಿಸ್ತನ ಆತ್ಮಕ್ಕೆ ಶಿಕ್ಷೆ ಸಿಗಲು ಸಾಧ್ಯ ಇಲ್ಲ, ಏಕೆಂದರೆ ಅವರು ವಿಕರ್ಮವನ್ನು ಮಾಡಿಲ್ಲ. ಯೇಸುಕ್ರಿಸ್ತ ಸತೋಪ್ರಧಾನ ಆತ್ಮ ಆಗಿದ್ದಾರೆ. ಯೇಸುಕ್ರಿಸ್ತನ ಸತೋಪ್ರಧಾನ ಆತ್ಮ ಈ ಸೃಷ್ಟಿಗೆ ಬರುತ್ತದೆ. ಆದರೆ ಯೇಸುಕ್ರಿಸ್ತನ ಆತ್ಮ ಯಾರ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆಯೋ ಅವರನ್ನು ಗಲ್ಲಿಗೆ ಏರಿಸುತ್ತಾರೆ. ಯೇಸುಕ್ರಿಸ್ತನನ್ನು ಗಲ್ಲಿಗೆ ಏರಿಸುವುದಿಲ್ಲ. ಯೇಸುಕ್ರಿಸ್ತನ ಆತ್ಮ ಹೋಗಿ ಇನ್ನೊಂದು ಜನ್ಮವನ್ನು ತೆಗೆದುಕೊಂಡು ದೊಡ್ಡ ಪದವಿಯನ್ನು ಪಡೆದುಕೊಳ್ಳುತ್ತದೆ. ಪೋಪ್ ಅವರ ಚಿತ್ರ ಕೂಡ ಇದೆ. ಈ ಸಮಯದಲ್ಲಿ ಇಡೀ ಜಗತ್ತೇ ಬಹಳಷ್ಟು ಕನಿಷ್ಠ ಆಗಿದೆ. ನೀವು ಕೂಡ ಕನಿಷ್ಠರಾಗಿದ್ದೀರಿ. ಈಗ ನೀವು ಶ್ರೇಷ್ಠರಾಗುತ್ತಿದ್ದೀರಾ. ಅವರ ವಾರಸುದಾರರು ಕೊನೆಯಲ್ಲಿ ಆ ಆಸ್ತಿಯನ್ನು ಅನುಭವ ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಯಾರು ಅವರ ವಾರಸುದಾರರಾಗಿದ್ದಾರೋ ಅಂತ್ಯದಲ್ಲಿ ಅವರು ಆ ಆಸ್ತಿಯ ಸುಖವನ್ನು ಅನುಭವ ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಯಾರು ಆಸ್ತಿಯ ಸುಖವನ್ನು ಅನುಭವ ಮಾಡಲು ಸಾಧ್ಯ ಇಲ್ಲ. ನೀವೀಗ ನಿಮ್ಮ ಕೈಯನ್ನು ತುಂಬಿಸಿಕೊಂಡು ಹೋಗುತ್ತೀರಾ. ಉಳಿದ ಎಲ್ಲ ವ್ಯಕ್ತಿಗಳು ಖಾಲಿ ಕೈಯಲ್ಲಿ ಹೋಗುತ್ತಾರೆ. ನೀವೀಗ ಸಂಪನ್ನರಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನಿಮಗೆ ಇದೂ ಕೂಡ ಗೊತ್ತಿದೆ, ಕಲ್ಪದ ಮೊದಲು ಯಾರು ಜ್ಞಾನ ಮಾರ್ಗಕ್ಕೆ ಬಂದಿದ್ದರೋ ಈಗಲೂ ಅವರೇ ಬರುತ್ತಾರೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಸತ್ಯುಗಕ್ಕೆ ಬರುತ್ತಾರೆ. ಎಲ್ಲರೂ ಒಟ್ಟಿಗೆ ಸತ್ಯುಗದಲ್ಲಿ ಬರಲು ಸಾಧ್ಯ ಇಲ್ಲ. ಎಲ್ಲರೂ ಒಟ್ಟಿಗೆ ಸತ್ಯುಗದಲ್ಲಿ ಇರುವುದಿಲ್ಲ. ನೀವು ಅನೇಕ ಪ್ರಜೆಗಳನ್ನು ರಚನೆ ಮಾಡಿಕೊಳ್ಳುತ್ತೀರಾ. ತಂದೆಯನ್ನು ಎಲ್ಲರೂ ನೋಡಲು ಸಾಧ್ಯ ಇಲ್ಲ. ಎಲ್ಲರೂ ಒಟ್ಟಿಗೆ ತಂದೆಯನ್ನು ನೋಡಲು ಸಾಧ್ಯ ಇಲ್ಲ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಪ್ರಜೆಗಳಾಗುತ್ತಾರೆ. ಎಷ್ಟು ಜನ ಪ್ರಜೆಗಳು ತಯಾರಾದರು ಎಂದು ಎಣಿಸಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಸೇವೆಯಲ್ಲಿ ತತ್ಪರ ಆಗಿದ್ದೀರಾ. ತಂದೆ ಕೂಡ ಸೇವೆಯಲ್ಲಿ ತತ್ಪರ ಆಗಿದ್ದಾರೆ. ಸೇವೆಯನ್ನು ಮಾಡದೆ ಪರಮಾತ್ಮ ತಂದೆ ಇರಲು ಸಾಧ್ಯ ಇಲ್ಲ. ಪ್ರತಿನಿತ್ಯ ಬೆಳಗ್ಗೆ ಸೇವೆಯನ್ನು ಮಾಡಲು ಪರಮಾತ್ಮ ತಂದೆ ಬರುತ್ತಾರೆ. ಜಗತ್ತಿನಲ್ಲೂ ಕೂಡ ಬೆಳಗ್ಗೆಯ ಸಮಯದಲ್ಲಿ ಸತ್ಸಂಗಕ್ಕೆ ಹೋಗುತ್ತಾರೆ. ಬೆಳಗ್ಗೆ ಬೆಳಗ್ಗೆ ಸತ್ಸಂಗವನ್ನು ನಡೆಸುತ್ತಾರೆ. ಈ ಸಮಯದಲ್ಲಿ ನೀವು ಎಲ್ಲವನ್ನೂ ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಲು ಬೆಳಗ್ಗೆ ಬೆಳಗ್ಗೆ ಸತ್ಸಂಗಕ್ಕೆ ಬರುತ್ತೀರಾ. ಬೆಳಗ್ಗಿನ ಸಮಯದಲ್ಲಿ ಎಲ್ಲರೂ ಫ್ರೀಯಾಗಿ ಇರುತ್ತಾರೆ. ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಫ್ರೀಯಾಗಿ ಇರುತ್ತಾರೆ. ತಂದೆ ತಿಳಿಸುತ್ತಾರೆ, ನೀವು ಮನೆಯಿಂದ ಬೆಳಗ್ಗೆ ಬೆಳಗ್ಗೆ ಈ ಜ್ಞಾನವನ್ನು ಕೇಳಲು ಬರುತ್ತೀರಾ. ನೀವು ಅಮೃತ ವೇಳೆಯ ಸಮಯದಲ್ಲಿ ಮನೆಯಿಂದ ಬರಬಾರದು. ರಾತ್ರಿಯ ಸಮಯದಲ್ಲೂ ಕೂಡ ಮನೆಯಿಂದ ಸೆಂಟರ್ಗೆ ಬರಬಾರದು. ಏಕೆಂದರೆ ದಿನ ಪ್ರತಿದಿನ ಕಳೆದಂತೆ ಜಗತ್ತು ಕೆಡುತ್ತಾ ಹೋಗುತ್ತಿದೆ. ಅಂದರೆ ನೀವು ಯೋಗವನ್ನು ಮಾಡುವುದಕ್ಕೋಸ್ಕರ ಅಮೃತ ವೇಳೆಯ ಸಮಯದಲ್ಲಿ ಸೆಂಟರ್ಗೆ ಬರಬೇಡಿ, ರಾತ್ರಿಯ ಸಮಯದಲ್ಲೂ ಸೆಂಟರ್ಗೆ ಬರಬೇಡಿ. ಏಕೆಂದರೆ ದಿನ ಪ್ರತಿದಿನ ಕಳೆದಂತೆ ಜಗತ್ತು ಕೆಡುತ್ತಾ ಹೋಗುತ್ತಿದೆ. ಆದ್ದರಿಂದ ಗಲ್ಲಿ ಗಲ್ಲಿಯಲ್ಲಿ ಸೇವಾ ಕೇಂದ್ರವನ್ನು ನಿರ್ಮಾಣ ಮಾಡಲಾಗುತ್ತದೆ. ಇನ್ನು ನಿಮ್ಮ ಮನೆಗೆ ಬಹಳಷ್ಟು ಸಮೀಪದಲ್ಲೇ ಸೇವಾ ಕೇಂದ್ರವನ್ನು ನಿರ್ಮಾಣ ಮಾಡಲಾಗುತ್ತದೆ. ಮನೆಯಿಂದ ಹೊರಟ ತಕ್ಷಣ ಸೇವಾ ಕೇಂದ್ರಕ್ಕೆ ಬಂದು ತಲುಪಬೇಕು. ಅಷ್ಟು ಹತ್ತಿರದಲ್ಲಿ ಸೇವಾ ಕೇಂದ್ರವನ್ನು ನಿರ್ಮಾಣ ಮಾಡಲಾಗುತ್ತದೆ. ಇದು ಬಹಳ ಸಹಜ ಮಾತಾಗಿದೆ. ಇನ್ನು ನಿಮ್ಮ ಸೆಂಟರ್ಗಳ ವೃದ್ಧಿ ಆಗುತ್ತಾ ಹೋಗುತ್ತದೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತದೆ. ತಂದೆ ಬಹಳ ಸಹಜವಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಈ ರಾಜಯೋಗದ ಮೂಲಕ ಸತ್ಯುಗವನ್ನು ನೀವು ಸ್ಥಾಪನೆ ಮಾಡುತ್ತೀರಾ. ಇನ್ನು ಈ ಸಂಪೂರ್ಣ ಹಳೆಯ ಜಗತ್ತು ಇರುವುದಿಲ್ಲ. ಬಹಳಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ, ಮಾಲೆ ತಯಾರಾಗುತ್ತದೆ. ಮುಖ್ಯವಾಗಿ ಯಾರು ಅನೇಕರ ಸೇವೆಯನ್ನು ಮಾಡಿ ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೋ ಅವರೇ ಮಾಲೆಯ ಮಣಿಯಾಗುತ್ತಾರೆ. ಜಗತ್ತಿನ ಜನ ಮಾಲೆಯ ಜಪವನ್ನು ಮಾಡುತ್ತಾರೆ, ಆದರೆ ಮಾಲೆಯ ಅರ್ಥ ಅವರಿಗೆ ಗೊತ್ತಿಲ್ಲ. ಬಹಳಷ್ಟು ಜನ ಗುರುಗಳ ಮಾಲೆಯನ್ನು ಜಪ ಮಾಡುತ್ತಾರೆ, ಅಂದರೆ ಮಾಲೆಯನ್ನು ಜಪ ಮಾಡುತ್ತಾ ಗುರುಗಳ ಹೆಸರನ್ನು ಹೇಳುತ್ತಾರೆ. ಏಕೆಂದರೆ ಅವರ ಬುದ್ಧಿ ಗುರುಗಳ ಜೊತೆಗೆ ಜೋಡಣೆ ಆಗಿದೆ. ಕಾಮ ಮಹಾಶತ್ರು ಆಗಿದೆ ಅನ್ನುವ ಮಾತನ್ನು ಇಲ್ಲಿ ತಂದೆ ತಿಳಿಸುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಇಲ್ಲಿಯ ಕಾಯಿದೆ ಕಠಿಣ ಆಗುತ್ತಾ ಹೋಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ಜಗತ್ತಿನ ಜನ ಇನ್ನೂ ಜಾಸ್ತಿ ತಮೋಪ್ರಧಾನರಾಗುತ್ತಾ ಹೋಗುತ್ತಾರೆ. ಈಗ ಈ ಜಗತ್ತು ಬಹಳಷ್ಟು ಕೊಳಕು ಜಗತ್ತಾಗಿದೆ. ತಂದೆಗೆ ಅನೇಕ ಜನ ಹೇಳುತ್ತಾರೆ, ಬಾಬಾ ನಮಗೆ ಬಹಳಷ್ಟು ಬೇಸರ ಆಗಿದೆ, ಬೇಗ ಸತ್ಯುಗಕ್ಕೆ ಕರೆದುಕೊಂಡು ಹೋಗಿ. ಅನೇಕ ಮಕ್ಕಳು ತಂದೆಯನ್ನು ಕೇಳುತ್ತಾರೆ, ಬಾಬಾ ಈ ಜಗತ್ತಿನಲ್ಲಿ ನಮಗೆ ಸಾಕಾಗಿದೆ, ನಮ್ಮನ್ನು ಬೇಗ ಸತ್ಯುಗಕ್ಕೆ ಕರೆದುಕೊಂಡು ಹೋಗಿ ಎಂದು. ತಂದೆ ತಿಳಿಸುತ್ತಾರೆ, ಮಕ್ಕಳೇ ತಾಳ್ಮೆಯಿಂದ ಇರಿ, ಸ್ಥಾಪನೆಯಂತೂ ಆಗಲೇಬೇಕು. ನಿಮಗೋಸ್ಕರ ಸತ್ಯುಗವನ್ನು ಸ್ಥಾಪನೆ ಮಾಡಲಾಗುತ್ತಿದೆ. ನಿಮ್ಮನ್ನೇ ತಂದೆ ಕರೆದುಕೊಂಡು ಹೋಗುತ್ತಾರೆ. ಮಕ್ಕಳಿಗೆ ತಂದೆ ಇದನ್ನೂ ಕೂಡ ತಿಳಿಸಿದ್ದಾರೆ, ಆತ್ಮರಾದ ನೀವು ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದೀರಾ, ಈಗ ಪುನಃ ಪರಮಧಾಮಕ್ಕೆ ಹೋಗಬೇಕಾಗಿದೆ. ಈಗ ತಂದೆ ಮಕ್ಕಳನ್ನೇ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಈಗ ನೀವು ಪರಮಧಾಮಕ್ಕೆ ಹೋಗಿ ನಂತರ ನಿಮ್ಮ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೀರಾ. ಅಂದ ಮೇಲೆ ನೀವು ಪರಮಧಾಮವನ್ನೂ ಕೂಡ ನೆನಪು ಮಾಡಬೇಕು. ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇದೇ ಸಂದೇಶವನ್ನು ನೀವು ಎಲ್ಲರಿಗೂ ತಿಳಿಸಬೇಕು.
ಬೇರೆ ಯಾವ ಸಂದೇಶವಾಹಕ ಮುಂತಾದದ್ದು ಇಲ್ಲ. ಸಂದೇಶವಾಹಕರು ಬೇರೆ ಯಾರೂ ಕೂಡ ಇಲ್ಲ. ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ತಂದೆ ಬಂದಿದ್ದಾರೆ. ತಂದೆ ಒಬ್ಬರೇ ನಮ್ಮನ್ನು ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಉಳಿದ ಎಲ್ಲ ಆತ್ಮರು ಏಣಿಯನ್ನು ಇಳಿದು ಪುನಃ ಕೆಳಗಡೆ ಬರಲೇಬೇಕು. ಯಾವಾಗ ಸಂಪೂರ್ಣ ತಮೋಪ್ರಧಾನರಾಗುತ್ತೀರೋ ಆಗ ತಂದೆ ಬಂದು ಸತೋಪ್ರಧಾನರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಲೇಬೇಕು. ಏಕೆಂದರೆ ನಿಮಗೋಸ್ಕರ ಹೊಸ ಜಗತ್ತು ಬೇಕು ತಾನೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈಗ ಮಕ್ಕಳಿಗೆ ಬಹಳಷ್ಟು ನಶೆ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ದೇಹದ ನಾಮರೂಪದಿಂದ ಭಿನ್ನಾಗಿ ಆತ್ಮ ಅಭಿಮಾನಿಯಾಗಬೇಕು. ಸದ್ಗುರುವಿನ ನಿಂದನೆಯನ್ನು ಮಾಡಿಸುವಂತಹ ನಡತೆ ನಿಮ್ಮ ನಡತೆ ಆಗಿರಬಾರದು. ನಿಮ್ಮ ನಡತೆಯ ಮೂಲಕ ಸದ್ಗುರುವಿಗೆ ನಿಂದನೆ ಆಗಬಾರದು. ಸೆಕೆಂಡ್ ಪಾಯಿಂಟ್, ಮಾಲೆಯ ಮಣಿಯಾಗುವುದಕ್ಕೋಸ್ಕರ ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವಂತಹ ಸೇವೆಯನ್ನು ಮಾಡಬೇಕು. ಆಂತರ್ಯದಲ್ಲಿ ಇದೇ ಮಾತಿನ ಖುಷಿ ಇರಬೇಕು. ನಾವು ರಾಜ್ಯ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಈ ಶಿಕ್ಷಣ ನರನಿಂದ ನಾರಾಯಣ ಆಗುವ ಶಿಕ್ಷಣ ಆಗಿದೆ. ಇಂದಿನ ವರದಾನ ಆಗಿದೆ. ನಿರಂತರ ನೆನಪಿನ ಮೂಲಕ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವಂತಹ ಸರ್ವ ಖಜಾನೆಗಳಿಗೆ ಅಧಿಕಾರಿಯಾಗಿ ನಿರಂತರ ನೆನಪಿನ ಮೂಲಕ ಪ್ರತಿ ಹೆಜ್ಜೆಯಲ್ಲೂ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾ ಹೋಗಿ. ಆಗ ಸುಖ, ಶಾಂತಿ, ಆನಂದ, ಪ್ರೇಮ ಎಲ್ಲ ಖಜಾನೆಗಳ ಅಧಿಕಾರದ ಅನುಭವವನ್ನು ಮಾಡುತ್ತೀರಾ. ಯಾವುದೇ ಪ್ರಕಾರದ ಕಷ್ಟ ಬಂದರೂ ಕೂಡ ಆಗ ಕಷ್ಟದ ಅನುಭವ ಆಗುವುದಿಲ್ಲ. ಸಂಗಮ ಯುಗದಲ್ಲಿ ಬ್ರಾಹ್ಮಣರಿಗೆ ಯಾವುದೇ ಪ್ರಕಾರದ ಕಷ್ಟದ ಅನುಭವ ಆಗಲು ಸಾಧ್ಯ ಇಲ್ಲ. ಒಂದು ವೇಳೆ ಯಾವುದಾದರೂ ಕಷ್ಟ ಬಂದರೂ ಕೂಡ ಆ ಕಷ್ಟ ತಂದೆಯ ನೆನಪನ್ನು ಮಾಡಿಸುವುದಕ್ಕೋಸ್ಕರ ಬಂದಿದೆ. ಹೇಗೆ ಗುಲಾಬಿ ಹೂವಿನ ಜೊತೆಗೆ ಮುಳ್ಳಿರುತ್ತದೆ, ಆ ಮುಳ್ಳು ಗುಲಾಬಿ ಹೂವನ್ನು ರಕ್ಷಣೆ ಮಾಡಲು ಸಾಧನ ಆಗಿದೆ. ಅದೇ ರೀತಿ ಈ ಕಷ್ಟಗಳು ತಂದೆಯನ್ನು ನೆನಪು ಮಾಡಿಸಲು ನಿಮಿತ್ತ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ. ಸ್ನೇಹ ರೂಪದ ಅನುಭವವನ್ನು ಎಲ್ಲರಿಗೂ ಹೇಳುತ್ತೀರಾ, ಈಗ ಶಕ್ತಿ ರೂಪದ ಅನುಭವವನ್ನು ತಿಳಿಸಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಸಂಪನ್ನ ಆಗುವ ಮಾತಿನಲ್ಲಿ ಅಥವಾ ಕರ್ಮಾತೀತರಾಗುವ ಮಾತಿನಲ್ಲಿ ತತ್ಪರರಾಗಿ. ಹೇಗೆ ಸಾಕಾರದಲ್ಲಿ ನೀವು ನೋಡಿದ್ದೀರಾ, ಕರ್ಮಾತೀತ ಸ್ಥಿತಿಯ ಸ್ಟೇಜ್ನ ಪಾತ್ರ ಅಂದರೆ ಕೇವಲ ಆಶೀರ್ವಾದವನ್ನು ಕೊಡುವ ಪಾತ್ರ ಆಗಿತ್ತು. ಸಾಕಾರದಲ್ಲಿ ಬ್ರಹ್ಮ ತಂದೆ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಕಾರಣ ಕೇವಲ ಆಶೀರ್ವಾದವನ್ನು ನೀಡುತ್ತಿದ್ದರು. ಬ್ಯಾಲೆನ್ಸ್ನ ವಿಶೇಷತೆ ಮತ್ತು ಆಶೀರ್ವಾದವನ್ನು ನೀಡುವಂತಹ ವಿಶೇಷತೆ ತಂದೆಯಲ್ಲಿ ಅದ್ಭುತ ಆಗಿತ್ತು. ಅದೇ ರೀತಿ ತಂದೆಯನ್ನು ಅನುಕರಣೆ ಮಾಡಿ. ಸಹಜ ಮತ್ತು ಶಕ್ತಿಶಾಲಿ ಸೇವೆ ಇದೇ ಆಗಿದೆ. ಈಗ ವಿಶೇಷ ಆತ್ಮರ ಪಾತ್ರವೇ ಆಶೀರ್ವಾದವನ್ನು ಕೊಡುವುದಾಗಿದೆ. ಭಲೆ ನಿಮ್ಮ ನಯನದಿಂದ ಆಶೀರ್ವಾದವನ್ನು ಕೊಡಿ, ನಿಮ್ಮ ನಯನಗಳ ಮೂಲಕ ಆಶೀರ್ವಾದವನ್ನು ಕೊಡಿ ಅಥವಾ ಮಸ್ತಕ ಮಣಿಯ ಮೂಲಕ ಆಶೀರ್ವಾದವನ್ನು ಕೊಡಿ, ಆದರೆ ಆಶೀರ್ವಾದವನ್ನು ಕೊಡುವ ಸೇವೆಯನ್ನು ಈಗ ನೀವು ಮಾಡಬೇಕು. ಒಳ್ಳೆಯದು. ಓಂ ಶಾಂತಿ.